ಕೊಡಗಿನ ಕುವರ ದಿಲ್ಲನ್ ಚಂಗಪ್ಪ ಚಿತ್ರರಂಗಕ್ಕೆ ಪಾದಾರ್ಪಣೆ. ಕೊಡಗಿನ ಪೊನ್ನಂಪೇಟೆಯ ರೈತ ಕುಟುಂಬದಿಂದ ಬಂದ 25 ವರ್ಷದ ಮುಗ್ಧ ಹುಡುಗ. 2018ರಲ್ಲಿ ಪ್ರಸಾದ್ ಬಿದ್ದಪ್ಪ ಅವರ ಮಾಡೆಲ್ ಹಂಟ್ನಲ್ಲಿ ಮಿಸ್ಟರ್ ಸ್ಯಾಂಡಲ್ವುಡ್ ಎಂಬ ಗೌರವಾನ್ವಿತ ಬಿರುದನ್ನು ಗಳಿಸಿದ ಯುವ ಪ್ರತಿಭೆ. ಮೈಸೂರಿನ ರಂಗಾಯಣದ ಥಿಯೇಟರ್ ಫೈನ್ ಆರ್ಟ್ಸ್ನಲ್ಲಿ ಡಿಪ್ಲೊಮಾ ಪಡೆದುಕೊಂಡ Dhillan. Masters in visual communication course ಮುಗಿಸಿರುವ ದಿಲ್ಲನ್ ಓ ಮುದ್ದು ಮನಸೆ ಟಿವಿ ಧಾರಾವಾಹಿ ಮತ್ತು ಮಗ್ಗಿಪುಸ್ತಕ ಸಿನಿಮಾದಲ್ಲಿ ಸಣ್ಣ ಪಾತ್ರದಲ್ಲಿ ಅಭಿನಯಿಸುವ ಮೂಲಕ ಕನ್ನಡ ಕಲಾ ದೇಗುಲಕ್ಕೆ ಪಾದಾರ್ಪಣೆ ಮಾಡಿದ ಕೊಡಗಿನ ಹುಡುಗ ನಮ್ಮ Dhillan Changappa. Gangs of UK ಚಿತ್ರಕ್ಕೆ ದಿಲ್ಲನ್ ಚಂಗಪ್ಪ ಅವರಿಗೆ ಗುಡ್ ಲಕ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.